ಜೈ ಓಶೋ. ಋಭುಗೀತಾ ಸರ್ವ ಸಿದ್ಧಾಂತ ಸಂಗ್ರಹ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಹದಿನೇಳನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ ಕೇಳು, ಈಗ ಎಲ್ಲ ವೇದಾಂತಗಳ ಸಿದ್ಧಾಂತವನ್ನು ಸಂಗ್ರಹಿಸಿ ಹೇಳುವೆನು. ಭೇದ ರೂಪವಾಗಿಯೂ ಅಭೇದ ರೂಪವಾಗಿಯೂ ಕಾಣುವ ಈ ಪ್ರಪಂಚವು ವಸ್ತುತಃ ಇಲ್ಲವು. ಬ್ರಹ್ಮವಸ್ತು ಒಂದೇ ಇರುವುದು. ನಾನೇ ಪರಬ್ರಹ್ಮನು, ನಾನೇ ಸರ್ವೋತ್ಕೃಷ್ಟ ವಸ್ತುವು. ಬೇರೆ ಬೇರೆಯಾಗಿ ದೇಹವೇ ಆತ್ಮವೆಂದು ತೋರುವಂತೆ ಅಭಿನ್ನವಾಗಿಯೂ ಕಾಣಿಸುವ ಈ ಪ್ರಪಂಚವು ಶೂನ್ಯವು, ವಸ್ತುತಃ ಇಲ್ಲ. ಬ್ರಹ್ಮವಸ್ತು ಒಂದೇ ಇರುವುದು. ನಾನೇ ಶಾಂತಮೂರ್ತಿಯು, ನಾನೇ ಎಲ್ಲೆಡೆಯಲ್ಲೂ ಇರುವೆನು, ನಾನೇ ಶುದ್ಧ ಸ್ವರೂಪನು, ನಾನೇ ನಿತ್ಯನು. ಮಿಕ್ಕೆಲ್ಲ ಪ್ರಪಂಚವು ಅನಿತ್ಯವು, ಶೂನ್ಯವು. ಅನೇಕ ಬಗೆಯಾಗಿ ತೋರುವ ವಸ್ತುಗಳೆಲ್ಲವೂ ನಾನೇ, ಅಥವಾ ಭಿನ್ನ ಭಿನ್ನವಾಗಿ ತೋರುವ ವಸ್ತುಗಳ ಆತ್ಮನೂ ನಾನು. ನಿರ್ಗುಣ ಸ್ವರೂಪನೂ ನಾನು, ನಾನೇ ನಿತ್ಯ ಸ್ವರೂಪನು, ನಾನೇ ಎಲ್ಲಕ್ಕೂ ಕಾರಣವು. ಈ ಜಗತ್ತೆಲ್ಲವೂ ನಾನೇ, ಇದು ಎನ್ನುವುದು ನಾನೇ, ಮೋಕ್ಷ ಸ್ವರೂಪನೂ ನಾನೇ, ಮೋಕ್ಷವನ್ನು ಕೊಡುವವನೂ ನಾನೇ. ನಾನೇ ಚೈತನ್ಯವು, ನಾನೇ ಚಿನ್ಮಯನು, ಜ್ಞಾನಮೂರ್ತಿಯು, ನಾನೇ ಮನಸ್ಸು, ಮನಸ್ಸಿನಲ್ಲಿ ನೆಲೆಸಿರುವ ಜೀವಾತ್ಮನೂ ನಾನೇ, ಪಂಚಭೂತಗಳು ನಾನೇ, ಆ ಭೂತಗಳ ಕಾರ್ಯಗಳೂ ನಾನೇ. ನಾನೇ ನೀನು, ನೀನೇ ನಾನು, ನಾನೇ ನಾನು, ನಾನು ನಾನೇ. ನಾನೇ ಜೀವಾತ್ಮನು, ನಾನೇ ಪರಮೇಶ್ವರನು, ನಾನೇ ಎಲ್ಲಕ್ಕೂ ಪ್ರಭುವು, ನಾನೇ ನಾ ತಾನು, ತಾನೇ ನಾನು, ನನ್ನ ಹೊರತು ಯಾವುದು ಎಲ್ಲವು. ನಾನೇ ಸದಾ ಪ್ರತ್ಯಕ್ಷ ಸ್ವರೂಪನಾದ ಅವಿನಾಶಿಯಾದ ಪರಮಾತ್ಮನು, ಓಂಕಾರ ಸ್ವರೂಪನು ನಾನು. ನಾನೇ ನನಗೆ ಪ್ರಿಯನಾದವನು, ನಾನೇ ಬ್ರಹ್ಮನು, ಯಾವ ಬಗೆಯ ನಾಶವಿಲ್ಲದವನು ನಾನು, ನಿತ್ಯನು ನಾನು, ನಾನೇ ನಾನು ಅಂದರೆ ನಾನು ಓರ್ವನೇ ಇರುವೆನು.
ಅತಿ ರಹಸ್ಯ ವಸ್ತುವು ನಾನೇ, ಜ್ಞಾನಾಕಾಶವು ನಾನು, ಎಲ್ಲ ವಸ್ತುಗಳನ್ನು ಬೆಳಗಿಸುವವನು ನಾನು, ನಾನೇ ಈ ಜಗತ್ತನ್ನು ಸೃಷ್ಟಿಸುವವನು, ನಾನೇ ರಕ್ಷಿಸುವವನು, ನಾನೇ ಸಂಹರಿಸುವವನು. ಇಂತಹ ಲೀಲೆಗಳನ್ನು ಪ್ರಸರಿಸಿ ಉದಾಸೀನನಾಗಿರುವವನು ನಾನೇ. ನಾನೇ ನೀನು, ನೀನೇ ನಾನು. ಅನಾದಿ ವಸ್ತುವು ನೀನು, ನೀನೇ ಪರಬ್ರಹ್ಮನು, ಎಲ್ಲೆಡೆಯಲ್ಲೂ ವ್ಯಾಪಿಸಿರುವ ಪರಮಾತ್ಮನು ನೀನು. ನಾನೇ ನಾನು, ನಾನು ನಾನೇ, ನಾನೇ ನೀನು, ನೀನೇ ನಾನು. ಅದ್ವಿತೀಯನಾದವನು ನಾನು. ದೇಹವು ವಸ್ತುತಃ ನನಗಿಲ್ಲವು. ನಾನೇ ನನಗೆ ಆಧಾರನು, ನಾನು ಯಾವಾಗಲೂ ಆತ್ಮನು, ಸತ್ಯ ಸ್ವರೂಪನು, ನಾನು ಶಾಂತಮೂರ್ತಿಯು, ನನಗೆ ಯಾವ ಅಂಗಗಳೂ ಇಲ್ಲ. ಹೇಳಲು ಇಚ್ಛೆಯುಳ್ಳವನು ನಾನು, ಹೇಳುವವನು ನಾನೇ, ಹೇಳುವುದೂ ನಾನೇ. ನಾನೇ ಸಮಾಧಾನವು, ಶ್ರದ್ಧೆಯೂ ನಾನೇ, ವಿಶಾಲವಾದ ಆಕಾಶವೂ ನಾನೇ, ಕಲೆಯ ಸ್ವರೂಪನೂ ನಾನೇ, ವಿಶಾಲ ಗಗನದಂತಿರುವ ಪರಮಾತ್ಮನೂ ನಾನು. ಪ್ರತಿಯೊಂದು ಕಾರ್ಯಗಳ ಕೊನೆಯು ಅಂದರೆ ಫಲವು ನಾನೇ. ಯಾವಾಗಲೂ ಅಜ್ಞಾನಿಗಳಿಗೆ ಅಗೋಚರನು ನಾನು. ಒಳಗೂ ನಾನೇ, ಹೊರಗೂ ನಾನೇ, ಎದುರಿನಲ್ಲಿಯೂ ನಾನೇ, ಹಿಂದೆಯೂ ನಾನೇ, ಎಲ್ಲೆಲ್ಲಿಯೂ ನಾನೇ ಇರುವೆನು. ನಾನು ಜಗನ್ಮಯನು, ಅಂದರೆ ಜಗತ್ತೆಲ್ಲವೂ ನನ್ನ ಹೊರತಾಗಿ ಇಲ್ಲವು. ನಾನೋರ್ವನೇ ಇರುವವನು, ನಾನೇ ಪರಬ್ರಹ್ಮನು, ನಾನೇ ಪರಮೇಶ್ವರನು. ನಾನು ಜ್ಞಾನಮೂರ್ತಿಯು, ಆನಂದಮೂರ್ತಿಯು, ಸುಖ ದುಃಖ ಸ್ವರೂಪನು ನಾನೇ. ನಾನೇ ಗುರುತ್ವವು ಅಂದರೆ ಭಾರವು, ನಾನೇ ಅಚ್ಯುತನು, ಚ್ಯುತಿಯಿಲ್ಲದವನು. ನಾನೇ ವೇದಾಂತವು ಅಂದರೆ ವೇದಾಂತಗಳ ಪರಮ ಸಿದ್ಧಾಂತವಾದ ಪರಮಾತ್ಮನು ನಾನೇ. ನಾನೇ ಚೇತನ ವಸ್ತುವು, ಈ ದೇಹವು ನಾನು, ಅಂದರೆ ನನ್ನ ಹೊರತಾಗಿ ದೇಹವು ಶೂನ್ಯವು. ನಾನು ಶುದ್ಧ ಚೈತನ್ಯವು, ನನಗೆ ಯಾವ ಸಂಶಯವೂ ಇಲ್ಲ, ನನ್ನಲ್ಲಿ ಯಾವ ಸಂಶಯವೂ ಇಲ್ಲ. ಕಾರಣವೇನೆಂದರೆ ಎರಡು ವಸ್ತುಗಳಿದ್ದರೆ ಇದೋ ಅದೋ ಎಂದು ಸಂಶಯವು ಉದಯಿಸುವುದು. ಇಲ್ಲಿ ನಾನೋರ್ವನೇ ಇರುವವನಾದುದರಿಂದ ಯಾವ ಬಗೆಯ ಸಂಶಯವೂ ನನ್ನ ವಿಷಯದಲ್ಲಿ ಇಲ್ಲ.
ನಾನೇ ಪರಂಜ್ಯೋತಿಯು, ನಾನೇ ಪರಮ ಪದವು, ನಾಶವಿಲ್ಲದವನೂ ನಾನೇ, ಅನಾದಿ ಸ್ವರೂಪನೂ ನಾನೇ. ನಾನು ನಿರ್ಗುಣವಾದ ಮತ್ತು ವಿಕಾರಗಳಿಲ್ಲದ ಪರಿಶುದ್ಧವಾದ ಬ್ರಹ್ಮನು, ಇದರಲ್ಲಿ ಸಂದೇಹವಿಲ್ಲ. ಶರೀರ, ಇಂದ್ರಿಯ, ಮನಸ್ಸುಗಳಿಗಿಂತ ಭಿನ್ನವಾದ ಅಥವಾ ತ್ರಿಮೂರ್ತಿಗಳಿಗಿಂತ ಉತ್ಕೃಷ್ಟನಾದ ಪರಮಾತ್ಮನು ನಾನು, ಇದರಲ್ಲಿ ಸಂಶಯವಿಲ್ಲ. ನಾನು ಶಾಂತಮೂರ್ತಿಯು, ಪ್ರಕಾಶ ಸ್ವರೂಪನಾದ ನನಗೆ ಬೇರೊಂದು ಪ್ರಕಾಶವಿಲ್ಲವು. ನನ್ನಿಂದ ಹೊರತಾಗಿ ನನ್ನಲ್ಲಿ ಪ್ರಕಾಶವಿಲ್ಲವು. ನಾನೇ ಸತ್ತೆಯು, ಅಂದರೆ ಇದೇ ಎನ್ನುವ ವಸ್ತುವಿನ ಸತ್ಯ ಸ್ವರೂಪವು ಅಂದರೆ ಇರುವಿಕೆಯು ನಾನು. ಶುದ್ಧನೂ ನಾನು, ಶುದ್ಧತೆಯೂ ನಾನು, ಇದರಲ್ಲಿ ಸಂದೇಹವಿಲ್ಲ. ನಾನು ಎಂಬ ಅಹಂಕಾರವು ನನ್ನಲ್ಲಿಲ್ಲ. ಆದರೂ ಅಸತ್ಯವಾದಿ ದೇಹಾಭಿಮಾನದಿಂದ ನಾನು ಎನ್ನುವ ವ್ಯವಹಾರವು ನಡೆಯುತ್ತಿರುವುದು. ವಸ್ತುತಃ ನಾನು ಎನ್ನುವ ಭಾವನೆಗೆ ವಿಷಯನು ನಾನೇ, ಅಂದರೆ ಪರಮಾತ್ಮನೇ. ಕ್ಷಣಕಾಲಗಳ ಗಣನೆಗೆ ಸಿಲುಕದವನು ನಾನು. ಮಂಗಳವು ನಾನೇ. ಅಚ್ಯುತನು ಅಂದರೆ ನಾಶವಿಲ್ಲದವನು, ಅನಂತನು ಎಂದರೆ ಕೊನೆಯಿಲ್ಲದವನು, ವ್ಯಾಪಕನು ನಾನಾಗಿರುವೆನು. ಇಂದ್ರಿಯಗಳಿಗೆ ಅಗೋಚರನಾದ ಪರಮಾತ್ಮನು ನಾನು. ನನಗೆ ಯಾವ ಕಾಮನೆಗಳು ಇಲ್ಲವು. ನಾನು ಜ್ಞಾನಮೂರ್ತಿಯು, ಆದರೂ ನನಗೆ ಬುದ್ಧಿಯೆಂಬುದಿಲ್ಲವು. ಪಡೆಯಲು ಅತ್ಯುತ್ತಮವಾದ ಸ್ಥಾನವು ನಾನು. ನಾನು ಸದಾ ಸತ್ಯ ಸ್ವರೂಪನು, ಸುಖ ಸ್ವರೂಪನು, ಎಲ್ಲೆಡೆಯಲ್ಲೂ ವ್ಯಾಪಿಸಿರುವುದರಿಂದ ಯಾವಾಗಲೂ ಎಲ್ಲರಿಗೂ ಸುಲಭನು. ಸುಲಭವಾದ ಕಾರಣವೂ ನಾನು, ಕಾರ್ಯವೂ ನಾನೇ. ಸುಲಭವಾದ ವಿಜ್ಞಾನವೂ ನಾನು. ಅಜ್ಞಾನಿಗಳಿಗೆ ದುರ್ಲಭನು ನಾನು. ಕೇವಲ ಜ್ಞಾನ ಸ್ವರೂಪನು ನಾನು. ಚಿನ್ಮಯನು ಅಂದರೆ ಜ್ಞಾನಮಯನು ನಾನು. ನಾನೇ ನೀನು, ನೀನೇ ನಾನು. ನಾನು ನೀನು ಈರ್ವರು ಬ್ರಹ್ಮವಸ್ತುವೇ, ಆತ್ಮವಸ್ತುವೇ, ಜಡವಸ್ತುವಲ್ಲ, ಇದರಲ್ಲಿ ಸಂಶಯವಿಲ್ಲ. ನಾನು ಎಲ್ಲರಿಗೂ ಅತ್ಯಂತ ಪ್ರಿಯನಾಗಿರುವ ಆತ್ಮನು, ಅಂದರೆ ತಾನೂ ಎಂದು ವ್ಯವಹರಿಸುವವನು ಆತ್ಮ.
ಆತನು ತನಗಾಗಿ, ತನ್ನ ಸಂತಸಕ್ಕಾಗಿ, ತನ್ನ ಸುಖಕ್ಕಾಗಿ ಹೆಂಡತಿ, ಮಕ್ಕಳು, ಮನೆ, ಮಠ, ಸಂಸಾರಗಳನ್ನು ಕಟ್ಟಿಕೊಳ್ಳುವನು. ಇದರಿಂದ ಎಲ್ಲರಿಗೂ ಆತ್ಮನು ಅತ್ಯಂತ ಪ್ರಿಯನೆಂದು ತಿಳಿಯಬಹುದು. ನಾನು ಸದಾ ಸತ್ಯ ಸ್ವರೂಪನು. ಜರೆ ಮೊದಲಾದ ಯಾವ ಅವಸ್ಥೆಗಳು ನನಗಿಲ್ಲವು. ನನಗೆ ನಾನೇ ಗುರುವು. ತಿಳಿದ ನಾನು ತಿಳಿಯದ ನನಗೆ, ತಿಳಿದ ನಾನು ತಿಳಿಯದ ನನಗೆ ಉಪದೇಶ ಮಾಡುವೆನು. ನಾನೇ ಮೋಕ್ಷ ಸ್ವರೂಪನು. ಕ್ರಿಯೆಗಳಿಲ್ಲದ ಅವಿನಾಶಿಯೋ ನಾನು, ನಿತ್ಯನೂ ನಾನು, ಸದಾ ಮುಕ್ತನೂ ನಾನು. ಇದರಲ್ಲಿ ಸಂಶಯವಿಲ್ಲ. ನಾನು ಹೊಸದಾಗಿ ಜನಿಸುವವನಲ್ಲ, ಸದಾ ನಾನು ಸಿದ್ಧನಾಗಿರುವೆನು. ನಿರ್ಗುಣನು ನಾನು. ನನಗೆ ಯಾವ ಪ್ರಪಂಚವೂ ಇಲ್ಲವು, ದೇಹವೂ ನನಗಿಲ್ಲವು, ಯಾವ ಕಾಮನೆ ಅಂದರೆ ಸುಖಾಪೇಕ್ಷೆಗಳು ನನಗಿಲ್ಲವು, ಮಾಯೆಯು ನನ್ನಲ್ಲಿ ಇಲ್ಲವು, ಯಾವ ದೋಷವೂ ನನಗಿಲ್ಲವು, ಯಾವ ಸಂಸಾರವೂ ನನಗಿಲ್ಲವು, ಯಾವ ಕಲ್ಪನೆಗಳು ನನಗಿಲ್ಲವು, ಯಾವ ಹುಚ್ಚುತನವೂ ನನಗಿಲ್ಲವು. ಎಲ್ಲವನ್ನೂ ಮೀರಿದ ಶುದ್ಧಾತ್ಮನು ನಾನು, ಅತಿ ನಿರ್ಮಲನು ನಾನು, ಸದಾ ಬೆಳಗುತ್ತಿರುವ ದಿವ್ಯ ಜ್ಯೋತಿಯು ನಾನು. ಯಾವಾಗಲೂ ನಾನೇ ಪರಮೇಶ್ವರನು, ನಾನೇ ಬ್ರಹ್ಮನು, ನಾನೇ ಪರಮಾತ್ಮನು, ನಾನೇ ಜ್ಞಾನವು, ಅತಿ ಮೃದುವೂ ನಾನು, ಮನಸ್ಸು ನಾನು. ನನಗೆ ಯಾವ ಅಭಿಮಾನಗಳು ಎಲ್ಲವು. ಅಹಂಕಾರವು ಸಂಸಾರವೂ ಸಹ ಅಸತ್ಯವಾದವುಗಳು. ನಾನು ಮಾತ್ರ ಸತ್ಯನು ಮತ್ತು ಚಿನ್ಮಯನು. ನನ್ನ ಹೊರತಾಗಿ ಯಾವುದೂ ಎಲ್ಲವೂ. ನನಗೆ ನಾನೇ ಸತ್ಯವು, ನನ್ನ ಹೊರತಾಗಿ ಯಾವುದು ನನಗೆ ಇಲ್ಲವು. ನನ್ನ ಹೊರತು ನೀನು ಎನ್ನುವುದು ಇಲ್ಲ, ಅವನು ಎಂಬ ಈಶ್ವರ ವ್ಯವಹಾರವೂ ಇಲ್ಲ. ನನ್ನ ಹೊರತಾಗಿ ಪುಣ್ಯವೆಂಬುದು ಎಲ್ಲವೋ, ಪಾಪವೆಂಬುದು ಎಲ್ಲವೋ. ಇದು ಎನ್ನುವ ಭೇದವೂ ಅವನು ಎನ್ನುವ ಭೇದವೂ ಎಲ್ಲವೂ. ಇದು ಸತ್ಯ, ಇದು ಅಸತ್ಯ ಎನ್ನುವ ಭೇದಗಳು ಎಲ್ಲ. ನೀನು ಎಂಬುದು ಎಲ್ಲ, ನಾನು ಎಂಬುದು ಎಲ್ಲ. ಇದು ಸತ್ಯವಾದ ಮಾತು. ನನ್ನ ಹೊರತಾಗಿ ಯಾವುದೂ ಇಲ್ಲ. ಇದು ಎನ್ನುವುದು ಬ್ರಹ್ಮ ವಸ್ತುವೇ, ಬೇರೆಯದು ಎನ್ನುವುದು ಬ್ರಹ್ಮವೇ. ನಾನು ಬ್ರಹ್ಮ ವಸ್ತುವೇ, ನೀನು ಬ್ರಹ್ಮ ವಸ್ತುವೇ. ಕಾಲವು ಬ್ರಹ್ಮನೇ, ಕಾಲವು ಬ್ರಹ್ಮವೇ, ಕಲೆಗಳು ಬ್ರಹ್ಮವಸ್ತುವೇ, ಕಾರ್ಯವೂ ಕಾರಣವೂ ಬ್ರಹ್ಮವಸ್ತುವೇ, ಎಲ್ಲವೂ ಬ್ರಹ್ಮ, ನಾನು ಬ್ರಹ್ಮ, ನೀನು ಬ್ರಹ್ಮ, ಇದು ನಿಶ್ಚಯವು. ಮನಸ್ಸು ಬ್ರಹ್ಮ, ಚಿತ್ತವು ಬ್ರಹ್ಮ, ಸತ್ಯವು ಬ್ರಹ್ಮ. ನಾನು ನಿರ್ಗುಣವಾದ, ನಿತ್ಯವಾದ, ಸರ್ವೋತ್ತಮವಾದ ಮತ್ತು ವ್ಯಾಪಕವಾದ ಬ್ರಹ್ಮವಸ್ತುವು. ಆದಿ ಅಂತ್ಯಗಳು ಬ್ರಹ್ಮವೇ. ವಸ್ತುತಃ ಆದಿ ಅಂತ್ಯಗಳು ಬ್ರಹ್ಮನಿಗೆ ಇಲ್ಲ. ನಾನು ಎಂಬ ಸುದ್ದಿಯೂ ಇಲ್ಲ, ಸ್ಮರಣೆಯೂ ಇಲ್ಲ, ಭಾಷಣವೂ ಇಲ್ಲ, ಎಲ್ಲವೂ ಬ್ರಹ್ಮವಸ್ತುವೇ. ಅದರ ಹೊರತಾಗಿ ಯಾವುದೂ ಇಲ್ಲ. ಬ್ರಹ್ಮವಸ್ತುವಿನ ಹೊರತಾಗಿ ವ್ಯಕ್ತವೂ ಇಲ್ಲ. ಈ ಮಹಾರಹಸ್ಯವಾದ ವಿಷಯವು ದುರ್ಲಭವಾದುದು. ಸಾಮಾನ್ಯರಿಗೆ ಇಂತಹ ತತ್ವಜ್ಞಾನವು ಉದಯಿಸಲಾರದು. ಇದು ಕೂಡಲೇ ಮುಕ್ತಿಯನ್ನು ಉಂಟು ಮಾಡುವುದು. ಈ ತತ್ವವನ್ನು ಬಲ್ಲವನು ಜಾಗೃತೆಯಾಗಿ ಬ್ರಹ್ಮ ಪದವನ್ನು ಹೊಂದುವನು. ಒಂದು ಬಾರಿ ಕೇಳಿದರೂ ಸಹ ಜಾಗೃತೆಯಾಗಿ ಮುಕ್ತಿಯು ಲಭಿಸುವುದು. ಲೋಕದಲ್ಲಿ ಈ ತತ್ವವು ಅತಿ ದುರ್ಲಭವಾದುದು. ನಾನೇ ಬ್ರಹ್ಮನು ಎಂದು ದೃಢವಾಗಿ ಅನುಸಂಧಾನ ಮಾಡಬೇಕು. ಆಮೇಲೆ ವಿರಕ್ತಿಯಿಂದ ಎಲ್ಲವನ್ನೂ ತ್ಯಜಿಸಿ ನಿರ್ಲಿಪ್ತನಾಗಿ ಆತ್ಮಚಿಂತನೆಯಲ್ಲಿ ತೊಡಗಬೇಕು. ಯಮ ನಿಯಮ ಮೊದಲಾದ ನಿಯಮಗಳನ್ನು ಆಚರಿಸುತ್ತಾ ಭಸ್ಮವನ್ನು ಲೇಪಿಸಿಕೊಂಡು ನಿಶ್ಚಲತೆಯಿಂದ ಹೃದಯದಲ್ಲಿ ಪರಮಾತ್ಮನನ್ನು ಯಾರು ಧ್ಯಾನಿಸುವರೋ ಅವರ ಸಂಸಾರ ಪಾಶಗಳೆಲ್ಲವೂ ಕಡಿದು ಹೋಗುವವು. ಆಪ್ತ ಕಾಮರಾಗುವರು, ಆನಂದಮಯರಾಗಿ ಸುಖ ಸ್ವರೂಪರಾಗುವರು, ಮುಕ್ತಿಯನ್ನೈದುವರು ಎಂದು ಋಭುಮುನಿಯು ಆತ್ಮಸ್ವರೂಪಾನುಸಂಧಾನವನ್ನು ವಿವರಿಸಿದನು. ಇದು ಶಿವರಹಸ್ಯದ ಆರನೆಯ ಶಂಕರಾಂಶದಲ್ಲಿ ಹದಿನೇಳನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.